ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? Welcome to Kavyaanil YouTube channel. ಇವತ್ತಿನ ರಂಗೋಲಿ ಯಾವ ರೀತಿ ಬಿಡಿಸೋದು ಅಂತ ನೋಡೋಣ ಬನ್ನಿ. ಇದು seven to one dot rangoli, ಈಸಿಯಾಗಿ ಬಿಡಿಸ್ಬೋದು. ಇದು ಇದು ಎರಡು ಎಳೆ ರಂಗೋಲಿ ನಾನು ಬಿಡಿಸ್ತಾ ಇರೋದಿಲ್ಲಿ. ಸುತ್ತಲೂ ಲೈನಲ್ಲಿ ಕರ್ವ್ ಹಾಕಿ ಸೆಂಟ್ರಲ್ಲಿ ಸುತ್ತ ಹಾರ್ಟ್ ಶೇಪಲ್ಲಿ ಬಿಟ್ಟರೆ ರಂಗೋಲಿ ರೆಡಿ ಆಗುತ್ತೆ. ಅದನ್ನು ಕೆಂಬಣ್ಣಲ್ಲೂ ಕೂಡ ಯಾವ ರೀತಿ ಡೆಕೋರೇಷನ್ ಮಾಡೋದು ಅಂತಲೂ ತೋರಿಸಿದ್ದೀನಿ. ನೀವು ಒಂದು ಸರಿ ಎಲ್ಲ ಮನೇಲಿ ಟ್ರೈ ಮಾಡಿ. ರಂಗೋಲಿ ಬಿಡಿಸೋ ಇಂಟ್ರೆಸ್ಟ್ ಇರೋರೆಲ್ಲ ರಂಗೋಲಿನ ಟ್ರೈ ಮಾಡಿ ನೋಡಿ. ಮಾರ್ನಿಂಗ್ ಎದ್ದು ಮನೆ ಮುಂದೆ ರಂಗೋಲಿ ಬಿಟ್ಟರೆ ಪಾಸಿಟಿವ್ ವೈಬ್ಸ್ ಬಂದಂಗೆ ಆಗುತ್ತೆ. ಅದೇ ರೀತಿ ರಂಗೋಲಿ ಹೇಗಿದೆ ಅಂತಲೂ ಕಮೆಂಟ್ ಮಾಡಿ. ಫೈನಲಿ ಈ ರೀತಿ ಬಂದಿದೆ ರಂಗೋಲಿ. ಇವತ್ತಿನ ರೆಸಿಪಿ ನೋಡೋಣ, ಚಿತ್ರಾನ್ನ ಯಾವ ರೀತಿ ಮಾಡೋದಂತಲೂ ನೋಡೋಣ ಬನ್ನಿ. ಫಸ್ಟು ರೈಸ್ನ ನಾನಿಲ್ಲಿ ಕೂಗೋಕೆ ಇಟ್ಕೊಂಡಿದ್ದೀನಿ. ಒಂದು ವಿಷಲ್ ಹೊಡೆಸ್ಕೊಂಡ್ರೆ ಸಾಕಾಗುತ್ತೆ. ನಾನಿಲ್ಲಿ ನಾಲ್ಕರಿಂದ ಐದು ಮೆಣಸಿನ್ಕಾಯಿನ ರುಬ್ಕೊಂಡಿದ್ದೀನಿ. ಅಷ್ಟರಲ್ಲಿ ಅನ್ನನೂ ಕೂಗಿದೆ ಕುಕ್ಕರು. ನೆಕ್ಸ್ಟ್ ಗ್ಯಾಸ್ ಆನ್ ಮಾಡ್ಕೊಳ್ಳೋಣ. ಅದಕ್ಕೊಂದು ಬಾಣಲಿ ಇಟ್ಕೊಂಡು ಎಣ್ಣೆ ಹಾಕ್ಕೊತಾ ಇದ್ದೀನಿ. ಈಗ ನಾನಿಲ್ಲಿ ಇಬ್ರಿಗಾಗೋಷ್ಟು ಐಟಮ್ಸ್ ತೋರಿಸ್ತಾ ಇರೋದು. ಇದಕ್ಕೆ ಸಾಸಿವೆ ಹಾಕ್ಕೊಂಡಿದ್ದೀನಿ. ಈಗ ಸಾಸಿವೆ ಎಲ್ಲ ಚಿಟಪಟ ಅಂದಮೇಲೆ ಕಡಲೆಬೇಳೆ ಹಾಕ್ಕೊಳ್ಳಿ. ಇದು ಕಡಲೆ ಬೀಜನೂ ಹಾಕ್ಕೊಬೋದು. ನಾನೀಗ ಕಡಲೆಬೇಳೆ ಉದ್ದಿನ ಕಾಳು ಹಾಕ್ಕೊಂಡು ತೋರಿಸ್ತಾ ಇರೋದು. ಕಡಲೆಬೇಳೆ ಎಲ್ಲ ಸ್ವಲ್ಪ ಬೆಂದಮೇಲೆ ಉದ್ದಿನ ಕಾಳು ಹಾಕ್ಕೊಳ್ಳೋಣ. ಲೋ ಫ್ಲೇಮಲ್ಲೇ ಇಟ್ಕೊಳ್ಳಿ. ಉದ್ದಿನ ಕಾಳು ಹಾಕ್ಕೊಂಡ್ಮೇಲೆ ಲೋ ಫ್ಲೇಮಲ್ಲಿ ಇಟ್ಕೊಳ್ಳಿ, ಆವಾಗ ಈಸಿ ಆಗುತ್ತೆ ನಿಮಗೆ. ನೆಕ್ಸ್ಟ್ ಇದಕ್ಕೆ ಸ್ವಲ್ಪ ಅರಿಶಿನ, ಉಪ್ಪು ಎಲ್ಲನೂ ಹಾಕ್ಕೊಳ್ಳೋಣ. ಕಡಲೆಬೇಳೆ ಎಲ್ಲ ರೋಸ್ಟ್ ಆಗ್ತಾಯಿದೆ. ಉದ್ದಿನ ಕಾಳನ್ನು ಅದರಲ್ಲೇ ರೋಸ್ಟ್ ಆಗ್ತಿದೆ. ಸ್ವಲ್ಪ ಕರಿಬೇವಿನ ಸೊಪ್ಪು ಹಾಕ್ಕೊಳ್ಳಿ. ಅದನ್ನೆಲ್ಲ ಎಣ್ಣೆಲಿ ಬಾಡಿಸ್ಕೊಳ್ಳೋಣ. ಈರುಳ್ಳಿ ಬೆಳ್ಳುಳ್ಳಿ ಏನು ಯೂಸ್ ಮಾಡದೆ ಈಸಿಯಾಗಿ ಮಾಡೋ ಚಿತ್ರಾನ್ನ ಇದು. ಮೆಣಸಿನ್ಕಾಯಿ ಎತ್ತಿಕ್ಬೇಕು ಅನ್ನೋ ನೆಸೆಸಿಟಿನೂ ಇರಲ್ಲ ತಿನ್ನುವಾಗ. ಅದಕ್ಕೋಸ್ಕರ ರುಬ್ಬಿಟ್ಟು ಹಾಕಿದ್ರೆ ಟೇಸ್ಟ್ ಚೆನ್ನಾಗಿರುತ್ತೆ ರುಬ್ಬಿದ ಚಿತ್ರಾನ್ನ. ಈಗ ಮೆಣಸಿನ್ಕಾಯಿ ಎಲ್ಲ ಹಾಕ್ಕೊಂಡ್ಮೇಲೆ ಗ್ಯಾಸ್ನ ಆಫ್ ಮಾಡಿಬಿಡಿ. ಈಗ ಸ್ವಲ್ಪ ಅರಿಶಿನ, ಸ್ವಲ್ಪ ಉಪ್ಪು ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಳ್ಳೋಣ. ರುಚಿಗೆ ಎಷ್ಟು ಬೇಕಷ್ಟು ಉಪ್ಪು ಹಾಕ್ಕೊಳ್ಳಿ. ಈಸಿಯಾಗಿ ಮಾಡೋ ಚಿತ್ರಾನ್ನ ಎಲ್ಲರೂ ಕೂಡ ಟ್ರೈ ಮಾಡ್ಬೋದು. ಕ್ವಿಕ್ಕಾಗಿ ಆಗುತ್ತೆ ಮಾತ್ರ. ಇಷ್ಟೆಲ್ಲ ಆದಮೇಲೆ ಒಂದು ಸ್ವಲ್ಪ ಕಾಯಿ ತುರಿನ ತುರಿದಿಕ್ಕೊಬೇಕಾಗುತ್ತೆ. ಎಲ್ಲನೂ ಫ್ಲೇವರಿಗೋಸ್ಕರ ಚಿತ್ರಾನ್ನ ತಿನ್ನುವಾಗ ಎಲ್ಲ ಫ್ಲೇವರು ಸಿಗಬೇಕು ಚಿತ್ರಾನ್ನದೊಳಗಡೆ. ಅದಕ್ಕೋಸ್ಕರ ಎಲ್ಲ ಹಾಕಿ ಇವೆಲ್ಲ ಐಟಮ್ಸ್ ಹಾಕಿ ಮಾಡಿದ್ರೆ ಚಿತ್ರಾನ್ನ ತುಂಬಾ ಚೆನ್ನಾಗಾಗುತ್ತೆ. ನೀವು ಕೂಡ ಎಲ್ಲ ಮನೇಲಿ ಟ್ರೈ ಮಾಡಿ, ಮಿಸ್ ಮಾಡಲೇಬೇಡಿ ಈ ರೆಸಿಪಿನ. ಒಂದೇ ಒಂದು ಸರಿ ಟ್ರೈ ಮಾಡಿ ನೋಡಿ.
ನೆಕ್ಸ್ಟ್ ಇದಕ್ಕೆ ಫೈನಲಿ ನಿಂಬೆಹಣ್ಣು ಹಿಂಡ್ಕೊಳ್ಳೋಣ. ನಿಂಬೆಹಣ್ಣು ಅರ್ಧ ಹೋಳು ಹಿಂಡ್ಕೊಂಡಿದ್ದೀನಿ ನಾನಿಲ್ಲಿ. ಇದಕ್ಕೆ ಮಾಡಿಕೊಂಡಿರೋಂಥ ರೈಸ್ನೆಲ್ಲ ಹಾಕ್ಕೊಂಡು ನೀಟಾಗಿ ಮಿಕ್ಸ್ ಕೊಡೋಣ. ರೈಸ್ನೆಲ್ಲ ಉಡುಡಿ ಆಗೋ ಥರ ಮಿಕ್ಸ್ ಮಾಡ್ಕೊಳ್ಳೋಣ. ನೀಟಾಗಿ ಮಿಕ್ಸ್ ಮಾಡ್ಕೊತಾ ಇದ್ದರೆ ಚಿತ್ರಾನ್ನ ರೆಡಿ. ನಮ್ಮ ಚಾನಲಲ್ಲಿ ಬರೋ ಫುಡ್ ಐಟಮ್ಸು, ರೆಸಿಪೀಸ್ ಎಲ್ಲ ನಿಮ್ಗೆ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಸಿ. ನೀವು ಆಗಿ ಸಬ್ಸ್ಕ್ರೈಬ್ ಎಲ್ಲರಿಗೂ ಹೇಳಿ ಸಬ್ಸ್ಕ್ರೈಬ್ ಮಾಡಿಸಿ. ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆಲ್ಲ ಶೇರ್ ಮಾಡಿ. ಈಸಿಯಾಗಿರುವಂಥ ಟೇಸ್ಟಿಯಾಗಿರುವಂಥ ಚಿತ್ರಾನ್ನ ಫೈನಲಿ ರೆಡಿ. ಫೈನಲಿ ಟೇಸ್ಟ್ ಮಾಡಿ ನೋಡಿದೆ, ತುಂಬಾ ಚೆನ್ನಾಗಿ ಬಂದಿತ್ತು ಚಿತ್ರ. Thank you for watching.